ಮುಂದೆ ಯಾವುದೇ ಕಡತಗಳು ನಾಪತ್ತೆ ಆಗಬಾರ್ದು, ಮತ್ತೆ ಯಾವುದೇ ಒಂದು ದಾಖಲೆಗಳನ್ನ ತಿದ್ದುಪಡಿ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಅದನ್ನ ಎಲ್ಲ ದಾಖಲೆಗಳನ್ನ ಕಂಪ್ಯೂಟರೀಕರಣ ಮಾಡುವ ಕಾರ್ಯಕ್ರಮ ಶುರು ಮಾಡಿದೆ. ತಾವು ಗಮನಿಸಿರ್ಬೋದು, ನಾನು ಎಲ್ಲ ತಾಲೂಕು ಹೋದಾಗ ಇದನ್ನ ಗಮನಿಸ್ತಾ ಇದ್ದೀನಿ. ಡಿಜಿಟಲೈಸೇಷನ್ ಆದ್ರೆ ಒಂದು ಸಾರಿ ಕಂಪ್ಯೂಟರೀಕರಣ ಆಗೋಗ್ಬಿಟ್ರೆ ಇನ್ ಯಾವುದೇ ಕಾರಣಕ್ಕೂ ಕಡತನೂ ನಾಪತ್ತೆ ಆಗೋದಿಲ್ಲ, ಅಥವಾ ಯಾರ್ದಾರ ಹೆಸರು ಸೇರಿಸೋದು ತೆಗೆಯೋಕ್ಕೂ ಅವಕಾಶ ಇಲ್ಲ.
ನಕಲಿ ದಾಖಲೆ ಸ್ಕ್ಯಾನಿಂಗ್ ಆಗ್ಬಿಟ್ರೆ ವರ್ಧ ಆಮೇಲೆ ಅದು ಇಲ್ಲ ಸರ್, ನಮಗೆ ನೈಜತೆ ಇಲ್ಲ ಅಂತ ಹೇಳಿ ಹೇಳ್ಬಿಟ್ಟು, ನೈಜತೆ ಇಲ್ಲ ಅಂತ ಹೇಳಿ 3 ದಿವಸ 22 ದಿವಸ ಸತಾಯಿಸಿ ಮತ್ತೆ ಕೊಟ್ಟಿದ್ದಾರೆ.
ಇಲ್ಲ, ನಕಲಿ ಆಗೋಕ್ ಚಾನ್ಸೇ ಇಲ್ಲ. ಯಾಕೆಂದ್ರೆ ನಾವೀಗ
ಹಂಗಾಗಿ ಅಂತ ಸ್ವಲ್ಪ ಪರಿಶೀಲನೆ
ಅಲ್ಲ, ಅಂಥದ್ದು ದಯಮಾಡಿ ಕೇಸ್ ನನಗೆ ಹೇಳ್ಬಿಟ್ರೆ ಅವ್ರ ಮೇಲೆ ಕ್ರಮ ತಗೊಳ್ಳೋ ಜವಾಬ್ದಾರಿ ನಂದು.
ಅಂತ ಕಳ್ಳರು ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹೌದು, ಈಗ ನಾವು 3 ತಾಲೂಕಿನಲ್ಲಿ KGF, Kolar ಮತ್ತು ಮಾಲೂರಿನಲ್ಲಿ ಇರ್ತಕ್ಕಂಥ ರೆಕಾರ್ಡ್ ರೂಮ್ಗಳನ್ನ ಆಧುನೀಕರಣ ಮಾಡ್ತಾ ಇದೀವಿ. ಎಲ್ಲವೂ ಆಧುನೀಕರಣ ಮಾಡ್ತೀವಿ. ಈ ಮೂರನ್ನ ರಾಜ್ಯದಲ್ಲಿ ಒಂದು ಮಾದರಿಯಾದಂಥ ಆಧುನೀಕರಣವಾದಂಥ ರೆಕಾರ್ಡ್ ರೂಮ್ ಅನ್ನ ಮಾಡ್ತಾ ಇದೀವಿ. ತಮಗೆ ಮುಂದೆ ಯಾವುದೇ ರೀತಿಯಾದಂಥ ಅನಾನುಕೂಲ ತೊಂದರೆಗಳು ಆಗದೇ ಇರುವ ಹಾಗೆ ಸರ್ಕಾರ ಕ್ರಮ ತಗೊಂಡಿದೆ. ಜಿಲ್ಲಾ ಆಡಳಿತವು ಕೂಡ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ತೆಗೆದೇ ಹೋದ್ರೆ ನಮ್ಗೆ RTC ಬರೋದಿಲ್ಲ, RTC ಬರದೆ ಹೋದ್ರೆ ನಾವು ಸಾಲ ತಗೊಳ್ಳಕ್ಕಾಗೋದಿಲ್ಲ, ನಮಗೆ ಹಕ್ಕು ಬರೋದಿಲ್ಲ, ಆಮೇಲೆ ಅದು ಮುಂದಕ್ಕೆ ಬಹಳ ಸಮಸ್ಯೆಗಳಿದೆ ಅನ್ನೋದು ಹೇಳ್ತಾರೆ. ಇದು ಕಂದಾಯ ಇಲಾಖೆಯಲ್ಲಿ ಈ ಸಮಸ್ಯೆ ಹೊಸದೇನಲ್ಲ. ಇವೆಲ್ಲವೂ ಕೂಡ ಸರ್ಕಾರ ಬಡವರಿಗೆ, ಹಿಂದುಳಿದವರಿಗೆ, ಆರ್ಥಿಕವಾಗಿ ಯಾರು ದುರ್ಬಲರಿದ್ದಾರೆ ಅವರಿಗೆ ಮಂಜೂರು ಮಾಡಿರ್ತಕ್ಕಂಥ ಜಮೀನು, ಸರ್ಕಾರಿ ಜಮೀನಲ್ಲಿ ಮಂಜೂರು ಮಾಡಿರ್ತಕ್ಕಂಥ ಜಮೀನುಗಳು. ನಮ್ಮ ತಾತನ ಕಾಲಕ್ಕೋ ಮುತ್ತಾತನ ಕಾಲಕ್ಕೋ ಜಮೀನನ್ನ ಮಂಜೂರು ಮಾಡಿದ್ರು. ಅವಾಗ ಏನ್ ಮಾಡಿದ್ರು, ಒಂದು ಸರ್ವೆ ನಂಬರ್ ಅಲ್ಲಿ 50 ಎಕರೆ ಇತ್ತು, 100 ಎಕರೆ ಇತ್ತು, 150 ಎಕರೆ ಇತ್ತು. ಎಲ್ಲರಿಗೂ ಮಾಡುವಾಗ P number ಕೊಟ್ಬಿಟ್ರು. ಅಲ್ಲಿ 50 ಜನ ಇರ್ಬೋದು ಮಂಜೂರಿದಾರರು, 5 ಜನ ಇರ್ಬೋದು, 10 ಜನ ಇರ್ಬೋದು, 100 ಜನ ಇರ್ಬೋದು. ಅವರು ತೀರ್ಕೊಂಡ್ರು. ಆಮೇಲೆ ನಮ್ಮ ತಾತ ಬಂದ್ರು, ಆಮೇಲೆ ನಮ್ಮ ತಂದೆ ಬಂದ್ರು. ಆದ್ರೂ ಕೂಡ ಇದು ಹೀಗೆ ಸಮಸ್ಯೆ ಮುಂದುವರಿತಾ ಇದೆ ಅಂತ ಹೇಳಿ ಸರ್ಕಾರದ ಗಮನಕ್ಕೆ ಈಗಾಗಲೇ ಬಂದಿದ್ದು, ಈಗ ಇದ್ರ ಬಗ್ಗೆ ಕ್ರಮವನ್ನ ವಹಿಸ್ತಾ ಇದ್ದಾರೆ. ಈಗೇನು ನಾವು ಮಾತಾಡ್ತಾ ರಮೇಶ್ ಅವ್ರು ಹೇಳ್ತಾ ಇದ್ರು, 1 to 5 ಅನ್ನೋದನ್ನ ಮಾಡ್ತಾ ಇದ್ದಾರೆ. ಇದನ್ನ ನಾವು ಆಕಾರ ಬಂದಲ್ಲಿ ದುರಸ್ತು ಮಾಡಬೇಕು. ನಿಮಗೆ ಗೊತ್ತಿದೆ, ಆಕಾರ ಬಂದ್ ಅನ್ನೋದು ಯಾವುದೇ ಭೂಮಿಯ ಮೂಲ ಒಂದು ದಾಖಲೆ. ಆಕಾರ ಬಂದು ಮತ್ತು ಕರ್ದ ಅಂತ ಕರಿತೀವಿ. ಅಲ್ಲಿ ನಮ್ಮ ತಾತನಿಗೆ ಅದು ಗ್ರಾಂಟ್ ಆಗಿದ್ರೆ ಅವ್ರ ಹೆಸರಿರ್ಬೇಕು, ಅದು ಎಷ್ಟು ಎಕರೆ ಇದೆ ಅಂತ ಮೆನ್ಷನ್ ಮಾಡಿರುತ್ತೆ. ಆ ಎಕರೆಯಲ್ಲಿ ಅವರು ಬದಲಾವಣೆ ಮಾಡಬೇಕು, ಹೊಸ ನಂಬರ್ ಕೊಡಬೇಕು. ಇದು ಟೆಕ್ನಿಕಲ್ ಆಗಿರ್ತಕ್ಕಂಥ ಕೆಲಸ. ಇವರು ಇದನ್ನು ಮಾಡಬೇಕು ಅಂತಂದ್ರೆ ಅವ್ರಿಗೆ ಆಧಾರ ಏನಪ್ಪಾ ಅಂದ್ರೆ ಮೂಲ ಮಂಜೂರಿ ರಿಜಿಸ್ಟರ್ ನೋಡ್ತಾರೆ.
ಯಾಕೆಂದ್ರೆ ಇದು 50 ವರ್ಷ, 60 ವರ್ಷ, 70 ವರ್ಷದ ಹಿಂದೆ ಮಂಜೂರಿ ಆಗಿರೋದ್ರಿಂದ ಆ ಮಂಜೂರಿಯ ಒಂದು ವಹಿ ಅಂತ ಹೇಳ್ತೀವಿ, ರಿಜಿಸ್ಟರ್ ನೋಡ್ತಾರೆ. ನಿಮ್ಗೂ ಕೂಡ ಮಂಜೂರಾತಿ ಪತ್ರ ಕೊಟ್ಟಿರ್ತಾರೆ, ಅದು ನಿಮ್ಮ ಹತ್ರ ಇಲ್ಲದೆ ಇರ್ಬೋದು, ನಿಮ್ಮ ತಾತನ ಹತ್ರನೋ ತಂದೆ ಹತ್ರನೋ ಇದ್ದಿರ್ಬೋದು. ಆಮೇಲೆ ಸಾಗುವಳಿ ಚೀಟಿ ಕೊಟ್ಟಿರ್ತಾರೆ, ಸಾಗುವಳಿ ವಹಿ ಇರ್ತದೆ. ಈ ರೀತಿಯಾಗಿ ಕೆಲವು ದಾಖಲೆಗಳನ್ನ ನೋಡಿ ಆಮೇಲೆ ಆಕಾರ ಬಂದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತ ದುರಸ್ತಿಯನ್ನ ಮಾಡ್ತಾರೆ. ಈ ಕೆಲಸ ಪ್ರಾರಂಭ ಆಗಿ ನಡೀತಾ ಇದೆ. ನಾನೇ ಖುದ್ದು ಪ್ರತಿ ತಾಲೂಕಿನಲ್ಲಿ ಹೋಗಿ ಪ್ರತಿ ವಾರ ಎಲ್ಲ ನಮ್ಮ ತಹಶೀಲ್ದಾರ್ಗಳನ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಹಾಗಾಗಿ ನನಗನ್ಸೋ ಪ್ರಕಾರ ಇದು ಇನ್ನೂ 4 ತಿಂಗಳು ನಡೀತಕ್ಕಂಥ ಕೆಲಸ. ಆಮೇಲೆ ಈಗಾಗಲೇ ನಾನು ಖುದ್ದು ಮಾಲೂರ್ಗೆ ಹೋಗಿದ್ದೇನೆ, ಮತ್ತೆ ನಮ್ಮ ಕೋಲಾರಕ್ಕೆ ಭೇಟಿ ಮಾಡಿದ್ದೇನೆ, ಬಂಗಾರಪೇಟೆಗೆಲ್ಲ ಭೇಟಿ ಮಾಡಿದ್ದೇನೆ. ಇನ್ನೂ 3-4 ತಾಲೂಕುಗಳಿಗೆ ಮುಂದಿನ ವಾರದಲ್ಲಿ ಭೇಟಿ ಮಾಡ್ತಾ ಇದ್ದೀನಿ. ಸೊ ಎಲ್ಲಾ ತಾಲೂಕುಗಳಿಗೂ ನಾನು ಹೋಗಿ ಅಲ್ಲಿರ್ತಕ್ಕಂಥ ಈ ಸಮಸ್ಯೆಯನ್ನ ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಇದೆಯಾ ಅನ್ನೋದೆಲ್ಲ ಪರಿಶೀಲನೆ ಮಾಡಿ ಪ್ರತಿಯೊಬ್ಬ ರೈತರು ಕೂಡ, ಆಮೇಲೆ ಪ್ರತಿಯೊಬ್ಬ ತಹಶೀಲ್ದಾರರು ಕೂಡ, RI ಶಿರೇಸ್ದಾರು ಇಷ್ಟಿಷ್ಟು ಮಾಡಲೇಬೇಕು ಅಂತ ಟಾರ್ಗೆಟ್ ಅನ್ನ ಕೊಟ್ಟಿದ್ದೇವೆ. ಆಯ್ತಾ? ಇದು ಈ ಕ್ರಮ ಆಗ್ತಾ ಇದೆ. ಇದ್ರ ಬಗ್ಗೆ ತಾವು ಯಾರು ಕೂಡ ಆತಂಕಗೊಳ್ಳಬೇಕಾಗಿಲ್ಲ. ನನ್ನ ಪ್ರಕಾರ ನಾವೀಗ ಹೋಗ್ತಿರೋ ಸ್ಪೀಡ್ನಲ್ಲಿ ಚೆನ್ನಾಗಿ ಹೋಗ್ತಾ ಇದ್ದೋ. ಅಷ್ಟರೊಳಗಡೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ VAಗಳು ಸ್ವಲ್ಪ ಸ್ಟ್ರೈಕ್ ಮಾಡಿಬಿಟ್ರು, ನಿಮ್ಗೆ ಗೊತ್ತು, 10 ದಿನದಿಂದ ಸ್ಟ್ರೈಕ್ ಅಲ್ಲಿ ಇದ್ದಾರೆ. ಹಾಗಾಗಿ ಏನಾಗೋಯ್ತು, ನಾವು ಅಲ್ಲಿ ಸ್ವಲ್ಪ ಸ್ಥಗಿತವಾಗಿದ್ದೀವಿ. ಅವ್ರು ಇವತ್ತೇನೋ ಮುಗೀತದೆ ಅಂತ ಹೇಳ್ತಿದ್ದಾರೆ. ಇವತ್ತು ಮುಗಿಸ್ಕೊಂಡು ನಾಳೆ ಬಂದ ಮೇಲೆ ಮತ್ತೆ ಆ ಕೆಲಸವನ್ನ ನಾವು ಮುಂದುವರಿಸ್ತೇವೆ. ಇಲ್ಲಿ ಒಂದು ಸಮಸ್ಯೆ ನೀವೇನ್ ಹೇಳಿದ್ರು ಅಂತಂದ್ರೆ, ನಮ್ಮ ಮೂಲ ಮಂಜೂರಿ ಆಗಿರೋ ಕಡತ ನಾಪತ್ತೆ ಆಗಿದೆ, ಹೌದಲ್ಲ? ಈ ಸಮಸ್ಯೆ ನಾನು ಬಹಳಷ್ಟು ಕಡೆ ಗಮನಿಸಿದ್ದೀನಿ. ಅದಕ್ಕೆ ನೀವೇನು ಗಾಬರಿಗೊಳ್ಬೇಕಾದ ಅಗತ್ಯ ಇಲ್ಲ. ಎಲ್ಲಿ ಕಡತ ಸಿಗೋದೇ ಇಲ್ವೋ, ನಾಪತ್ತೆ ಆಗಿದೆಯೋ ಅದನ್ನ ಈ ಮಿಸ್ಸಿಂಗ್ ಫೈಲ್ ರೆಕಾರ್ಡ್ಸ್ ನ ಸೃಷ್ಟಿ ಮಾಡಕ್ಕೆ, ಮರು ಸೃಷ್ಟಿ ಮಾಡಕ್ಕೆ ಒಂದು ಸಮಿತಿ ಇದೆ. ಆ ಸಮಿತಿ ಜಿಲ್ಲಾ ಅಧಿಕಾರಿಗಳ ಒಂದು ಅಧ್ಯಕ್ಷತೆಯಲ್ಲಿ ಆಗುತ್ತೆ. ಸೊ ಹಾಗಾಗಿ ನಿಮಗೊಂದು ಅವಕಾಶ ಕೊಡ್ತೀವಿ ನಾವು. ನೀವು ಅಂದ್ರೆ ಈಗ ಏನಾಗಿದ್ದೀರಿ, ಮೂಲ ಮಂಜೂರಿದಾರರಿಲ್ಲ, ಹೌದಾ? ಆಮೇಲೆ ಅವರ ವಾರಸುದಾರರು ಬರಬೇಕಾಗಿತ್ತು, ಕೆಲವರು ಬಂದಿರ್ಬೋದು, ಬಂದಿಲ್ಲದೆ ಇರ್ಬೋದು. ಆಮೇಲೆ ಇನ್ ಕೆಲವು ಕಡೆ ಏನಾಗಿದೆ, ಮಾರಾಟ ಮಾಡಿಬಿಟ್ಟಿದ್ದಾರೆ. ನೀವ್ ಹೇಳಿದ್ರಲ್ಲ 5 ಲಕ್ಷ 2 ಲಕ್ಷ ಆಗಿರ್ತದೆ. ಮಾರಾಟ ಮಾಡಿರೋರ ಹೆಸರಿನಲ್ಲಿ ಈಗ ಬಂದು ಚಾಲ್ತಿ ಪಾಣಿ ಓಡ್ತಾ ಇರ್ತದೆ. ಆದ್ರೆ ಅವ್ರ ಹತ್ರ ಮೂಲ ಮಂಜೂರಾತಿಯ ಯಾವುದೇ ದಾಖಲೆಗಳಿಲ್ಲ. ಆದ್ರೆ ನಿಮ್ಗೊಂದು ಅವಕಾಶ ಕೊಡ್ತೀವಿ, ನಿಮ್ಮ ಹತ್ರ ಏನಾದ್ರೂ ಆ ದಾಖಲೆಗಳಿದ್ರೆ, ಮೂಲ ಮಂಜೂರಾತಿ ದಾಖಲೆ, ವಹಿಯಲ್ಲಿ ಹೆಸರು, ಸಾಗುವಳಿ ಚೀಟಿ, ಈ ತರ ನಿಮ್ಮ ಹತ್ರ ದಾಖಲೆಗಳಿದ್ರೆ ನೀವು ಅದನ್ನ ತಂದು ಕೊಡಬಹುದು. ರೈತರಿಗೆ ಒಂದು ಅವಕಾಶವನ್ನ ಜಿಲ್ಲಾ ಅಧಿಕಾರಿಗಳ ನೇತೃತ್ವದ ಗೈರು ವಿಲೆ ಕಡತ ಸೃಷ್ಟಿ ಮಾಡತಕ್ಕಂಥ ಕಮಿಟಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. ಈ ಕೆಲಸವನ್ನ ನಾವು ಶುರು ಮಾಡಿದ್ದೇವೆ. ಪ್ರತಿ ತಿಂಗಳು ಮೊದಲನೇ ಶನಿವಾರ ಮತ್ತು ಮೂರನೇ ಶನಿವಾರ ಈ ಮಿಸ್ಸಿಂಗ್ ಫೈಲ್ ಕಮಿಟಿಯ ಮೀಟಿಂಗ್ ಅನ್ನ ನಾನು ರೆಗ್ಯುಲರ್ ಆಗಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಈಗಾಗಲೇ 2 ಮೀಟಿಂಗ್ ಮಾಡಿದ್ದೇನೆ. ಆ ಸಂದರ್ಭದಲ್ಲಿ ನಿಮ್ಮ ಕೇಸ್ಗಳು ತಹಶೀಲ್ದಾರಿಸಿಂದ ಬರುವಾಗ ತಹಶೀಲ್ದಾರಿಗೆ ದಯವಿಟ್ಟು ತಾವು ಹೋಗಿ ತಮ್ಮ ಹತ್ರ ಇರುವ ಮೂಲ ದಾಖಲಾತಿಗಳನ್ನ ಕೊಡಬೇಕು ಅಂತ ನಾನು ನಿಮ್ಗೆ ವಿನಂತಿ ಮಾಡ್ಕೋತೀನಿ. ತಾವು ನಂಗೆ ಸಹಕಾರ ಮಾಡಿದ್ರೆ 4 ತಿಂಗಳಲ್ಲಿ ಈ ಕೆಲಸವನ್ನ ಮುಗಿಸಿ ಕೊಡ್ತೀನಿ, ಆಗ್ಬೋದಾ? ಎರಡನೇದು, ದಯಮಾಡಿ ತಾವು ತಮ್ಮ ಕೆಲಸವನ್ನ ಬಿಟ್ಟು ಪದೇ ಪದೇ ತಹಶೀಲ್ದಾರ್ ಕಚೇರಿಗೆ ಅಲ್ಲಿ ಬೇಡಿ. ನೀವು ಹೋಗೋದ್ರಿಂದ ಅಲ್ಲಿ ಕೆಲವು ಮಧ್ಯವರ್ತಿಗಳು ಉಟ್ಕೊಂಡು ರೈತರನ್ನ ಶೋಷಣೆ ಮಾಡ್ತಿರೋದು ನನ್ನ ಗಮನಕ್ಕೆ ಬಂದಿದೆ. ಯಾವುದೇ ಅಧಿಕಾರಿ, ಯಾವುದೇ ರೆಕಾರ್ಡ್ ರೂಮಲ್ಲಿರ್ತಕ್ಕಂಥ ನೌಕರರು ನಿಮ್ಮ ಹತ್ರ ಹಣ ಕೇಳಿದ್ರೆ ದಯಮಾಡಿ ಹಣವನ್ನ ಕೊಡಬೇಡಿ. ನೀವು ಹಣ ಕೊಡೋದನ್ನ ರೂಢಿ ಮಾಡಿದ್ರೆ ಅವ್ರೇನ್ ಮಾಡ್ತಾರೆ, ನಿಮ್ಮ ಹತ್ರ ಕಿತ್ಕೊಳ್ಳುವಂತ ರೈತರ ಶೋಷಣೆ ಮಾಡೋ ಕೆಲಸವನ್ನ ಮಾಡ್ತಾರೆ. ಇದು ನಮ್ಮ ಗಮನಕ್ಕೆ ಬರೋದಿಲ್ಲ. ಈಗ ನೀವು ಹೇಳ್ತೀರಿ, ಯಾರು ಕಂಪ್ಲೇಂಟ್ ಕೊಡೋದಿಲ್ಲ. ಕಂಪ್ಲೇಂಟ್ ಕೊಟ್ರೆ ನಾನೇ ನೇರವಾಗಿ ಲೋಕಾಯುಕ್ತಗೆ ಡೈರೆಕ್ಷನ್ ಕೊಡ್ತೇನೆ, ಅವರು ಅವರನ್ನ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಅದನ್ನ ಮಾಡ್ತಾರೆ. ಈಗಾಗಲೇ ನಾವು ತಹಶೀಲ್ದಾರ್ಸ್ಗಳಿಗೆ ಡೈರೆಕ್ಷನ್ ಕೊಟ್ಟಿದ್ದೇನೆ, ನಿಮ್ಮ ನಿಮ್ಮ ತಾಲೂಕುಗಳನ್ನ ಶುದ್ಧವಾಗಿ ಇಟ್ಕೋಬೇಕು, ನಿಮ್ಮ ನಿಮ್ಮ ಅಧಿಕಾರಿಗಳು ಸಿಬ್ಬಂದಿಯನ್ನ ನೀವು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಇದು ಒಂದು. ಎರಡನೇದು, ತಾವು ಹೇಳಿದ್ದು ಬಗರುಕುಂ. ಬಗರುಕುಂನಲ್ಲಿ 50, 53, 57 ಅರ್ಜಿ ಹಾಕಿದ್ರಲ್ಲ, ಈ ಅರ್ಜಿ ಹಾಕಿರೋದ್ರೊಳಗಡೆ ಒಟ್ಟು ನಮ್ಮ ಜಿಲ್ಲೆನಲ್ಲಿ 60,000 ಅರ್ಜಿಗಳನ್ನ ಹಾಕಿದ್ದಾರೆ. 60,000 ಅರ್ಜಿಗಳಲ್ಲಿ ತಾಲೂಕು ಮಟ್ಟದಲ್ಲಿನೇ ಸುಮಾರು 59,000 ಅರ್ಜಿಗಳು ರಿಜೆಕ್ಟ್ ಆಗಿದೆ, ಯಾವ್ದ್ಯಾವ್ದೋ ಕಾರಣಗಳಿಗಾಗಿ. ರಿಜೆಕ್ಟ್ ಆಗದ ನಂತರ ಉಳ್ಕೊಂಡಿರೋದು ಬರೀ 932 ಮಾತ್ರ. ಈ 932ರಲ್ಲೂ ಕೂಡ ನನಗೆ ಮೊನ್ನೆ ರಿಪೋರ್ಟ್ ಕೊಡ್ತಾ ಇದ್ದಾರೆ, ಸರ್ ಅದ್ರಾಗ 530, 535 ಜನಕ್ಕೆ ಸಿಗ್ಬೋದು ಸರ್ ಅಂತ ಹೇಳ್ತಿದ್ದಾರೆ. ಇದನ್ನ ಕೂಡ ನಾವೀಗ ಫೈನಲೈಸ್ ಮಾಡಿ ಬಹುಶಃ ಇವತ್ತಿಗೆ ಬಗರ್ ಹುಕುಮ್ದು ಸಂಪೂರ್ಣವಾಗಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿಬಿಟ್ಟು ಬಗರ್ ಹುಕುಂನಲ್ಲಿ ಯಾರಿಗೆ ನಿಜವಾಗ್ಲೂ ಅವರು ಅರ್ಹತೆ ಇದೆಯೋ ಅವರಿಗೆ ಪಹಣಿ ಕೊಡೋ ಕೆಲಸವನ್ನ ಇಮ್ಮಿಡಿಯೇಟ್ ಆಗಿ ಮಾಡ್ತೀನಿ. ಇದಕ್ಕೆ ಟೈಮ್ ಏನು ಬೇಕಾಗಿಲ್ಲ. ನಾನು 15ನೇ ತಾರೀಕುವರೆಗೆ ಟೈಮ್ ಕೊಟ್ಟಿದ್ದೆ. ರಜೆಗಳು ಮತ್ತು VOಗಳು ರಜಾ ಹಾಕಿ ಸ್ಟ್ರೈಕ್ ಆದ್ರಿಂದ ಇನ್ನೊಂದು 4 ದಿನ ಎಕ್ಸ್ಟ್ರಾ ಕೊಡಿ ಸರ್ ಅಂತ ಕೇಳಿದ್ದಾರೆ. ಈ ವಾರದಲ್ಲಿ ನಾನು ಆ ಕೆಲಸವನ್ನ ಮುಗಿಸ್ಕೊಡ್ತೀನಿ ಬಗರ್ ಹುಕುಂ ಸಂಬಂಧಪಟ್ಟಾಗೆ. ಸೊ ಪೋಡಿಗೆ ಸಂಬಂಧಪಟ್ಟಂಗೆ ಮತ್ತೆ ಬಗರ್ ಹುಕುಂ ಸಂಬಂಧಪಟ್ಟಾಗೆ ಅದು ನಮ್ಮ ರೆವಿನ್ಯೂ ಇಲಾಖೆ ಕೆಲಸ, ನಾವು ಅದು ಮಾಡ್ಕೊಡ್ತೇವೆ. ಇನ್ನೊಂದು ಅವ್ರು ಹೇಳಿದೇನಪ್ಪ ಅಂದ್ರೆ, ಈ RTC ಕೆಲವು ತಿದ್ದುಪಡಿಗಳಾಗಬೇಕು ಅಂತ, ಸಣ್ಣ ಪುಟ್ಟ ಅದೇ ಅದನ್ನ ನೋಡಿ, ಅದು ತಪ್ಪು ಮಾಡಬಾರ್ದು. ಯಾವುದೇ ದಾಖಲೆ ಸೇರಿಸಿದ್ರು ನಾನು ಒಮ್ಮೆ ರಿಜಿಸ್ಟರ್ ನೋಡ್ತಾ ಇದ್ದೆ, ಒಂದು ತಾಲೂಕುದು ಎಲ್ಲ ಮುಗ್ದೋಗ್ಬಿಟ್ಟಿದೆ, 374ಕ್ಕೆ ಮುಗ್ದೋಗಿದೆ. ಆಮೇಲೆ ಮುಂದೆ ಬರ್ದಿದ್ದಾರೆ ಏನಂತ, 1 2 3 ಅಂತ. ಗೊತ್ತಾಗಲ್ವ ಸೇರಿಸಿದ್ದಾರೆ ಅಂತ. ಅವ್ರಿಗೆ ಹೆಂಗೆ ನೀವು ಸಕ್ರಮ ಮಾಡ್ತೀರಿ, ಅವ್ರಿಗೆ ಹೆಂಗೆ ಮಂಜೂರಾತಿ ಕೊಡ್ತೀರಿ? ಕೊಡೋದಿಲ್ಲ. ಆ ಗ್ರಾಂಟನ್ನ ಕ್ಯಾನ್ಸಲೇಷನ್ಗೆ ನಾನು ರೆಕಮೆಂಡ್ ಮಾಡ್ತಾ ಇದ್ದೀನಿ.
ರೈತರಿಗೆ ಅನ್ಯಾಯವಾಗಲಿಕ್ಕೆ ನಮ್ಮ ಜಿಲ್ಲಾ ಆಡಳಿತ ಬಿಡೋದಿಲ್ಲ, ನಮ್ಮ ಸರ್ಕಾರ ಬಿಡೋದಿಲ್ಲ, ನಂಬರ್ 1. ಎರಡನೇದು, ತಿದ್ದುಪಡಿ ವಿಚಾರದಲ್ಲಿ ಸರ್ಕಾರಿ ಆದೇಶದ ಪ್ರಕಾರ ಅದು AC ಅವರಿಗೆ ಅಧಿಕಾರ ಇದೆ. ನೀವು ಹೇಳೋ ಪ್ರಕಾರ ಅದು ತಹಶೀಲ್ದಾರ್ಗೆ ವಹಿಸಿದ್ರೆ ಅನುಕೂಲ ಆಗುತ್ತೆ ಅಂತ ನೀವು ಹೇಳೋದಾದ್ರೆ ಅದನ್ನ ಡೆಫಿನೆಟ್ ಆಗಿ ನಾನು ಪರಿಶೀಲನೆ ಮಾಡ್ತೀನಿ. ಸರಳೀಕರಣ ಮಾಡಬೇಕು. ಅದನ್ನ ಪರಿಶೀಲನೆ ಮಾಡಿ ನಮ್ಮ ಹಂತಲ್ಲೇ ಸಾಧ್ಯವಾಗಾದರೆ ಮಾಡ್ತೀವಿ, ಇಲ್ಲಾಂದ್ರೆ ರೆವಿನ್ಯೂ ಕಮಿಷನರಿಗೆ ನಾವು ಪತ್ರ ಬರೆದು ಅಲ್ಲಿಂದ ಸರ್ಕಾರದಿಂದ ಅನುಮತಿ ತಗೊಂಡು ನಾನು ಮಾಡಿಕೊಡ್ತೇನೆ. ಸೊ ನೀವು ದಯಮಾಡಿ ಯಾವುದೇ ಕಾರಣಕ್ಕೂ ಈ ಮುಷ್ಕರದ ಹಾದಿಯನ್ನು ತುಳಿ ಅಗತ್ಯ ಇಲ್ಲ. ನಮ್ಮ ಜಿಲ್ಲೆಯ ನಮ್ಮ ರೆವಿನ್ಯೂ ಇಲಾಖೆಯ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಿದ್ರು ತಹಶೀಲ್ದಾರ್ಸ್ಗಳು ಅಥವಾ ಇಲ್ಲ ಅಂದ್ರೆ ಅಸಿಸ್ಟೆಂಟ್ ಕಮಿಷನರ್, ಇಲ್ಲ ಅಂದ್ರೆ ನೇರವಾಗಿ ನೀವು ನನ್ನನ್ನು ಬಂದು ಭೇಟಿ ಮಾಡಬಹುದು. ಅದನ್ನ ಪರಿಹರಿಸ್ತಕ್ಕಂಥ ಜವಾಬ್ದಾರಿ ನಂದು ಅನ್ನೋ ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗಾಗಲೇ ಮಾಲೂರು ತಾಲೂಕಲ್ಲಿ ಎಲ್ಲ ರೆಕಾರ್ಡ್ ಮಾಡಿದ್ದಾರೆ.